ಇಲ್ಲಿ ಕಾಣ್ತಾ ಇರ್ತೀರಾ, ಗೌರಿಬಿದನೂರಲ್ಲಿ ಬೇರೆ ಬೇರೆ ಕಡೆ ಕಾಣ್ತಿರ್ತೀರಾ.
ನಮಸ್ತೆ ಸ್ನೇಹಿತರೆ, ವಿಜಯ ನ್ಯೂಸ್ಗೆ ಸ್ವಾಗತ.
ಖಾತೆಗಳಲ್ಲಿ ಎರಡು ತರ ವಿಧ, ಎ ಖಾತೆ ಮತ್ತು ಬಿ ಖಾತೆ ಅಂತ. ಎ ಖಾತೆ ಅಂದ್ರೆ DC conversion ಆಗಿ ಟೌನ್ ಪ್ಲಾನಿಂಗ್ ಅಪ್ರೂವಲ್ ಆಗಿ ಯಾವ್ದು ಅಧಿಕೃತವಾಗಿರ್ತದೆ ಅದನ್ನು ಸಹ ನಾವು ಎ ಖಾತೆ ಕೊಡ್ಲಿಕ್ಕೆ ಬರುತ್ತೆ. ಅದೇ ರೀತಿಯಾಗಿ ಗೌರ್ಮೆಂಟ್ ಸಂಸ್ಥೆಗಳು, ಸ್ಲಮ್ ಬೋರ್ಡ್ ಇರ್ಬೋದು, ನಗರಸಭೆಯಿಂದ ಇರ್ಬೋದು, ಬೇರೆ ವಕ್ಫ್ ಬೋರ್ಡ್, ಈ ತರ ನಾವು ಹರಾಜಾಕಿರೋಂಥ ಯಾವುದೇ ನಮ್ಮ ಸ್ವತ್ತುಗಳು ಸರ್ಕಾರಿ ಪ್ರಾಪರ್ಟಿಯಿಂದ ಬಂದಿರುವಂತ 94 CC ಬರ್ತದಲ್ಲ, ಇದೆಲ್ಲ ಸಹ ಎ ಖಾತೆ ಕೊಡ್ಲಿಕ್ಕೆ ನಮ್ಮಲ್ಲಿ ಪ್ರಾವಿಧಾನ ಇದೆ. ಅದೇ ರೀತಿಯಾಗಿ ಗ್ರಾಮ ಠಾಣ, ಈ ಹಿಂದೆ ನಗರ ಆಗ ಮೊದಲು ಒಂದು ಹಳ್ಳಿ ತರ ಇರ್ತದಲ್ಲ, ಅದನ್ನು ಗ್ರಾಮ ಠಾಣ ಅಂತ ಏನಿರ್ತದ ಅದನ್ನೂ ಸಹ ಎ ಖಾತೆ ಕೊಡ್ಲಿಕ್ಕೆ ಪ್ರಾವಿಧಾನ ಇದೆ. ಇದನ್ನ ಹೊರತುಪಡಿಸಿ ಯಾವ ವ್ಯಾಪ್ತಿಗೆ ಬರ್ತದೆ. ಬಿ ಖಾತೆ ಕೆಲವರಿಗೆ ಕನ್ಫ್ಯೂಸ್ ಇದೆ, ಬಿ ಖಾತೆಯಿಂದ ಏನಾದರೂ ಲಾಭಾಂಶ ಇದೆಯಾ, ಎ ಖಾತೆಗೂ ಬಿ ಖಾತೆಗೂ ಡಿಫರೆನ್ಸ್ ಏನಂತ. ಈಗ ಇತ್ತೀಚೆಗೆ ಗೌರ್ಮೆಂಟ್ ಸರ್ಕ್ಯುಲರ್ ಬಂದಿರೋ ಪ್ರಕಾರ 3 ತಿಂಗಳೊಳಗಡೆ ಬಿ ಖಾತೆಯನ್ನ ಒಂದು ಸಮರಾಪವಧಿಯಲ್ಲಿ ಮಾಡ್ಬೇಕು ಅಂತ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವು ನೀವು ನೋಡಿರ್ಬೋದು, ನಗರದಲ್ಲೆಲ್ಲ ನಾವು ಈಗಾಗಲೇ ಪ್ರಚಾರ ಮಾಡಿ ಕೊಡ್ತಾ ಇದ್ದೀವಿ. ಈ ಎ ಖಾತೆ ಬಿ ಖಾತೆ ಒಳಗಡೆ ಡಿಫ್ರೆನ್ಸಿಯೇಷನ್ ಏನಂದ್ರೆ, ಬಿ ಖಾತೆ ಮಾಡ್ಬೇಕಾದ್ರೆ ಸ್ವತ್ತಿನ ಮಾಲೀಕ ಅವನ ಬಳಿ ದಾನ ಪತ್ರ ಇರ್ಬೋದು, ಮಾರಾಟ ಪತ್ರ ಇರ್ಬೋದು, ವಿಭಾಗ ಪತ್ರ, ಹಕ್ಕುಪತ್ರ, ಯಾವುದೇ ಪತ್ರ ಇರಲಿ, 10/9/2024 ಡೇಟ್ ಏನಿದೆ ಅದರ ಒಳಗಡೆ ಮಾತ್ರ ರಿಜಿಸ್ಟ್ರೇಷನ್ ಆಗಿರಬೇಕು. ಅದರ ಮೇಲ್ಪಟ್ಟಾಗಿದ್ರೆ ಅದನ್ನ ಕನ್ಸಿಡರ್ ಮಾಡೋದಿಲ್ಲ. ದಯವಿಟ್ಟು ಅದನ್ನು ಮುಖ್ಯವಾದ ಅಂಶ ನೀವು ಗಮನಿಸಬೇಕು. ಅದೇ ರೀತಿಯಾಗಿ ಟ್ಯಾಕ್ಸ್ ಏನು ಇಲ್ಲಿವರೆಗೂ ನೀವು ಟ್ಯಾಕ್ಸ್ ಕಟ್ಟದೆ ಬಂದಿದ್ರೆ ಈ ವರ್ಷ ಮಾತ್ರ ದುಪ್ಪಟ್ಟು ತೆರಿಗೆ ಮಾತ್ರ ಕಟ್ಟಬೇಕು. ಇನ್ನು ಹಿಂದಿನದು ಏನು ಬ್ಯಾಲೆನ್ಸ್ ಇರುತ್ತೆ ಅದನ್ನ ಒಂದ್ಸರಿ ತೆರಿಗೆ ಕಟ್ಟಬೇಕು. ಆ ದುಪ್ಪಟ್ಟು ತೆರಿಗೆ ಈ ವರ್ಷ ಮಾತ್ರ ಇರುತ್ತೆ. ಮುಂದಿನ ವರ್ಷಕ್ಕೆ ನಿಮಗೆ ಸಾಮಾನ್ಯವಾಗಿ ಏನು ತೆರಿಗೆ ಕಟ್ತಾರೆ ಅದನ್ನೇ ಕಟ್ಕೊಂಡು ಹೋಗ್ಬೇಕಾಗ್ತದೆ. ಒನ್ ಟೈಮ್ ಮಾತ್ರ ಡಬಲ್ ಟ್ಯಾಕ್ಸ್ ಕಟ್ಟಲಿಕ್ಕೆ ಮಾತ್ರ ಗೌರ್ಮೆಂಟ್ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಚಾಲ್ತಿ ವರ್ಷದಲ್ಲಿರುವಂಥ ಒಂದು GPS photo, site ಇದ್ರೆ ಸೈಟ್ದು, ಮನೆ ಇದ್ರೆ ಮನೆದು, ಒಂದು ಗುರುತಿನ ಚೀಟಿ ಅಂದ್ರೆ ಆಧಾರ್ ಕಾರ್ಡು, ಫೋಟೋ ಯಾವ್ದಾದ್ರು ಸರಿ ಒಂದು, ಆ ಮಾಲೀಕನ ಮೊಬೈಲ್ ಸಂಖ್ಯೆ, ಇಷ್ಟನ್ನೇ ಮಾತ್ರ ನಾವು ಕನ್ಸಿಡರ್ ಮಾಡ್ತಾ ಇದೀವಿ. ಇಷ್ಟೇ ತಂದ್ಕೊಡ್ಬೇಕಾಗುತ್ತೆ. ಹೊರಗಡೆ ನೀವು ನಾವು ಮಾಡ್ಕೊಡ್ತೀವಿ ತಗೊಂಬನ್ನಿ ಅಂದ್ರೆ ಸುಮಾರು ಕಡೆ ಇದಾಗ್ತಿದೆ. ಇದ್ರಾಗ ತಗುಲುವ ವೆಚ್ಚ ನನ್ನ ಪ್ರಕಾರ 75 ರೂಪಾಯಿಂದ 100 ರೂಪಾಯಿ ಅಷ್ಟೇ. ಸಬ್ ರಿಜಿಸ್ಟರ್ ಗೈಡೆನ್ಸ್ ವ್ಯಾಲ್ಯೂ ಮೇಲೆ 2% ಕೊಡಬೇಕು. ಅದ್ರ ಮೇಲೆ ನಾವು ಬರೀ 75 ರೂಪಾಯಿಗೆ ಕೊಟೇಶನ್, 100 ರೂಪಾಯಿಗೆ ಖಾತಾ ಎಕ್ಸ್ಟ್ರಾಕ್ಟ್ ಅನ್ನ ಕೊಡ್ತೀವಿ. ಇದನ್ನ ಎಲ್ಲರೂ ಸಹ ಉಪಯೋಗಿಸ್ಕೋಬೇಕು. ಇದರಲ್ಲಿ ಯಾವುದೇ ಅನುಮಾನವಿಲ್ಲ. ಇದರಿಂದ ಟ್ರಾನ್ಸಾಕ್ಷನ್ ಸಹ ಆಗುತ್ತೆ. ಏ ಖಾತೆಗೆ ಹೆಂಗ್ ಟ್ರಾನ್ಸಾಕ್ಷನ್ ಆಗ್ತಾ ಇದೆಯೋ ಅದೇ ರೀತಿ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಟ್ರಾನ್ಸಾಕ್ಷನ್ ಆಗುತ್ತೆ. ಅದೇ ರೀತಿ ಲೋನ್ಸ್ ಸಹ ಸಿಗ್ತವೆ. ಏನೇನ್ ಬೆನಿಫಿಟ್ಸ್ ಇದ್ರಲ್ಲಿ ಸಿಗ್ತಾ ಇದೆಯೋ ಅದರಲ್ಲೂ ಸಹ ಸಿಗ್ತದೆ. ಆದ್ರೆ ಇದಕ್ಕೆ ಪ್ರತ್ಯೇಕವಾದಂತ ಒಂದು ವಹಿ ಇಟ್ಕೊಂಡು ಬಿ ಖಾತಾ ವಹಿಯನ್ನು ಮುಂದುವರಿಸ್ಕೊಂಡು ಅಪ್ ಟು ಎಲ್ಲಿವರೆಗೂ ಅಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅಕ್ರಮ ಸಕ್ರಮ ಕೇಸ್ ನಡೀತಿದೆ. ಅದು ಕ್ಲಾರಿಟಿ ಬರೋವರೆಗೂ ಇದು ನಡ್ಸ್ಕೊಂಡು ಹೋಗ್ತೀವಿ. ನೆಕ್ಸ್ಟ್ 3 ಮಂತ್ಸ್ ಆದ್ಮೇಲೆ ಗೌರ್ಮೆಂಟ್ ಎಕ್ಸ್ಟೆನ್ಷನ್ ಕೊಡದೆ ಹೋದ ಪಕ್ಷದಲ್ಲಿ ಈ ಒಂದು ಸ್ಕೀಮ್ ಅನ್ನ ನಾವು ಅಲ್ಲಿಗೆ ನಿಲ್ಲಿಸ್ತೀವಿ. ಮತ್ತೆ ಕೆಲವರಿಗೆ ಇನ್ನೂ ಡೌಟ್ಸ್ ಇರ್ಬೋದು, ರೆವಿನ್ಯೂ ಏನಾಗ್ತದೆ ಅಂತ. ನಮ್ಮ ಬೌಂಡ್ರಿ ಒಳಗಡೆ ಇರುವಂತ ಗುಂಟೆಗಳ ಲೆಕ್ಕದಲ್ಲಿ ಈಗಾಗಲೇ ನೀವು ಏನಾದ್ರು ಪತ್ರ ಮಾಡಿಸ್ಕೊಂಡಿದ್ರೆ ಅದಕ್ಕೂ ಸಹ ನಾವು PID number ಅಂತ ಕೊಡ್ತೀವಿ, ಪ್ರಾಪರ್ಟಿ ಐಡೆಂಟಿ ನಂಬರ್ ಅಂತ ಕೊಟ್ಟು ಅದಕ್ಕೆ ನಂಬರ್ ಕ್ರಿಯೇಟ್ ಮಾಡಿ ಖಾತೆ ನಂಬರ್ನ ನಿಮಗೆ ನಾವು ಖಾತೆನ ಇಶ್ಯೂ ಮಾಡ್ತೀವಿ. ಸೇಮ್ ಅದಕ್ಕೂ ಸಹ ಇದೇ ಪ್ರೊಸೀಜರ್ ಅನ್ವಯಿಸುತ್ತೆ. ಆದರೆ ಒಂದ್ಸರಿ ಮಾತ್ರ ಇದು ಅನ್ವಯಿಸುತ್ತೆ. ಪಕ್ಕದಲ್ಲಿರೋ ಜಮೀನು ನೀವು ಎಕ್ಸ್ಟೆನ್ಷನ್ ತಗೊಂಡು ಮತ್ತೆ ನಾವು ಬರ್ತೀವಿ ಅಗ್ರಿಕಲ್ಚರ್ ಪ್ರಾಪರ್ಟಿ ಅಂದ್ರೆ ಅದು ಅನ್ವಯಿಸೋದಿಲ್ಲ. ಒಟ್ಟಾರೆಯಾಗಿ ಸರ್ಕಾರದ ಉದ್ದೇಶ ಏನಂದ್ರೆ ಮುಂದೆ ಯಾವತ್ತೂ ಸಹ ರೆವಿನ್ಯೂ ಸೈಟ್ಗಳು ಬರಬಾರ್ದು. ಈಗಾಗಲೇ ರೆವಿನ್ಯೂ ಸೈಟ್ಗಳು ಬಂದಿರೋರಿಗೆ ಎಷ್ಟೋ ಜನಕ್ಕೆ ಮಾರಾಟ ಮಾಡಲಿಕ್ಕೆ ಮತ್ತು ಅಲ್ಲಿರುವಂಥ ಪ್ರಾಪರ್ಟಿಗಳನ್ನ ಬೇರೆಯವರಿಗೆ ಸೇಲ್ ಮಾಡ್ಲಿಕ್ಕೆ ಎಲ್ಲರಿಗೂ ಕಷ್ಟ ಆಗ್ತಿದೆ ಅನ್ನೋ ಒಂದು ಉದ್ದೇಶ. ಎರಡನೇದು, ಆ ಭಾಗದಲ್ಲಿರುವಂಥ ಎಲ್ರಿಗೂ ಸಹ ನಾವು ಮೂಲಭೂತ ಸೌಕರ್ಯಗಳನ್ನ ಕೊಡ್ತಾ ಇದೀವಿ. ಈಗಾಗಲೇ ಲೈಟ್ ಇರ್ಬೋದು, ಚರಂಡಿ ಇರ್ಬೋದು, ನೀರೆಲ್ಲ ಕೊಡ್ತಾ ಇದೀವಿ. ಬಟ್ ನಗರಸಭೆಗೆ ಯಾವುದೇ ಆದಾಯಗಳು ಬರ್ತಾ ಇಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಎರಡೂ ಉದ್ದೇಶದಿಂದ ಸರ್ಕಾರ ಈ ಒಂದು ಕಾರ್ಯಕ್ರಮವನ್ನ ತಂದಿದೆ. ದಯವಿಟ್ಟು ಈ ಕಾರ್ಯಕ್ರಮವನ್ನ ಎಲ್ಲರೂ ಉಪಯೋಗಿಸ್ಕೋಬೇಕಂತ ಮನವಿ ಮಾಡ್ತಾ, ಅದೇ ರೀತಿಯಾಗಿ ಇದೇ ಸೋಗಿನಲ್ಲಿ ಯಾರಾದ್ರೂ ಇಟ್ಟು ಅತಿ ಹೆಚ್ಚಾಗಿ ಮಾಡಿಸ್ಕೊಡ್ತೀವಿ, ಟೈಮ್ ಮುಗೀತಾ ಬರ್ತಾ ಇದೆ, 2 ತಿಂಗಳಲ್ಲಿ ಮುಗಿಯುತ್ತೆ ಅಂತ ಯಾರಾದ್ರೂ ಹೇಳಿದ್ರೆ ದಯವಿಟ್ಟು ನೇರವಾಗಿ ಲೋಕಾಯುಕ್ತ ಚಿಕ್ಕಬಳ್ಳಾಪುರ ಸಂಸ್ಥೆಯಲ್ಲಿ ನೀವು ಕೇಸ್ ರಿಜಿಸ್ಟರ್ ಮಾಡ್ಬೋದು. ಅದು ಪೌರಾಯುಕ್ತರು ನನ್ನಿಂದ ಸೇರಿ ಎಲ್ಲರ ಮೇಲೂ ಅಷ್ಟೇ. ಅದೇ ರೀತಿಯಾಗಿ ಬ್ರೋಕರ್ಸ್ ಮೇಲೂ ಸಹ ನೀವು ಕೊಡ್ಬೋದು. ಇಲ್ಲಾಂದ್ರೆ ನೇರವಾಗಿ ನಾನು ಹೊರಗಡೆ ಡಿಸ್ಪ್ಲೇ ಮಾಡಿದ್ದೀವಿ ನಮ್ಮ ಆಫೀಸ್ ಹತ್ರ, ಆ ನಂಬರ್ಗಳಿಗೆ ನೀವು ಬಂದು ಕಂಪ್ಲೇಂಟ್ ಅನ್ನ ಕೊಡ್ಬೋದು. ನಿಗದಿತ 3 ತಿಂಗಳೊಳಗಡೆ ಈ ಕಾರ್ಯಕ್ರಮವನ್ನು ಮಾಡ್ಕೋಬೇಕಂತ ತಿಳಿಸ್ತಾ ಅವಕಾಶ ಕೊಟ್ಟಂತ ಮಾನ್ಯರಿಗೆ ಒಂದು.